ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್, ಟೆಕ್ನಿಷಿಯನ್ಸ್ ಬಗ್ಗೆ ಮಾತಾಡೋದಾದರೆ, music director especially horror cinema ಅಂದಾಗ ಎಫೆಕ್ಟ್ಸ್ ಆ್ಯಂಡ್ ಮ್ಯೂಸಿಕ್ ತುಂಬ ಕೌಂಟ್ ಆಗುತ್ತೆ. ಎರಡು ಹಾಡುಗಳು ಕೂಡ ತುಂಬ ಚೆನ್ನಾಗಿತ್ತು. Thyagaraj sir, all the very best, ಶುಭವಾಗಲಿ. ಆ್ಯಂಡ್ DOP ಅವ್ರ ಬಗ್ಗೆ ಮಾತಾಡಬೇಕು. ಒಳ್ಳೆ ವಿಜುವಲ್ಸ್, ಫೋಟೋಗ್ರಫಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ <laughs> ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು ವೀರೇಶ್ ಅವರಂತ. ನಮ್ಮ ಸಿನಿಮಾ ತುಂಬ ಸಿನಿಮಾ ಕೆಲಸ ಮಾಡಿದ್ದಾರೆ ಅವರು ಅಸಿಸ್ಟೆಂಟ್ DOP ಆಗಿ. ಸಕ್ಕತ್ತಾಗಿ ಮಾಡಿದ್ದೀರಾ ಗೆಳೆಯ, ಆಲ್ the very best, ಶುಭವಾಗಲಿ. ಆ್ಯಂಡ್ ಕಲಾವಿದ್ರ ಬಳಗ ತುಂಬ ತೂಕದ ಕಲಾವಿದರು ಅಂತಲೇ ಅನ್ಬೋದು. ತುಂಬ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ ಇದ್ದಾರೆ. ಶ್ರೀಧರ್ ಸರ್ ಇರ್ಬೋದು, ಮಾಂತೇಶ್ ಸರ್ ಇರ್ಬೋದು. ಶ್ರೀಧರ್ ಸರ್ ಜೊತೆ ಅದು ಬೇರೆನೇ ಜರ್ನಿ. ಅವರು ಸಿನಿಮಾಲಿ ಆ್ಯಕ್ಟ್ ಮಾಡ್ತಾರೆ ಅನ್ನೋದೇ ತುಂಬ ಖುಷಿ ವಿಷಯ. ಯಾಕಂತಂದರೆ ಅವರು ಪಾತ್ರನ ಅಷ್ಟು ಯೋಚನೆ ಮಾಡಿ ಅದಕ್ಕೆ ಟೈಮು ಮತ್ತು ಅವರು ಪ್ರಿಪೇರ್ ಆಗಿ ಅದನ್ನು ಮಾಡ್ತಾರೆ. ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಎರಡು ಸಲ ಅವಕಾಶ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ. ಲಾಸ್ಟ್ ಸಿನಿಮಾ ನನಗೆ ವರ್ಕ್ ಮಾಡೋ ಅಂಥ ಒಂದು ಅವಕಾಶ ಸಿಕ್ತು ಅವ್ರ ಜೊತೆ. ನನ್ನ ಫೇವ್ರೇಟ್ ಕಲಾವಿದರುಗಳು ಅಂತ ಏನೊಂದಿಷ್ಟು ಜನ ಬರ್ಕೊಂಡಿರ್ತೀನಿ, ಅದರಲ್ಲಿ ಶ್ರೀಧರ್ ಸರ್ ಒಬ್ಬರು. ಆ್ಯಂಡ್ ಈ ಸಿನಿಮಾದಲ್ಲಿದ್ದಾರೆ, ಭಾಳ ಖುಷಿ ಆಯಿತು ಶ್ರೀಧರ್ ಸರ್ನ ನೋಡಿ. ಆ್ಯಂಡ್ ಈ ಸಿನಿಮಾದಲ್ಲಿ ಅಭಿನಯಿಸಿರೋ ಎಲ್ಲ ಕಲಾವಿದರುಗಳಿಗೂ ಶುಭವಾಗಲಿ. ಶರತ್ ಸರ್ ಇರ್ಬೋದು, ಮಾಂತೇಶ್ ಸರ್, ಎಲ್ಲರಿಗೂ ಎಲ್ಲರಿಗೂ ಎಂಟೈರ್ ಕಲಾವಿದರ ಟೀಮ್ ಎಲ್ರಿಗೂ ಶುಭವಾಗಲಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. VFX team ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ನಿಸ್ತು. ಆ್ಯಂಡ್ ಸ್ಪೆಷಲಾಗಿ ಮೆನ್ಷನ್ ಮಾಡಬೇಕು ಅಂದರೆ ಡ್ಯಾನಿ ಮಾಸ್ಟ್ರು. ಯಾಕಂತಂದರೆ ಆ್ಯಕ್ಷನ್ ಎಪಿಸೋಡ್ ಅಂತ ಬಂದರೆ ಅವ್ರ ಎಕ್ಸ್ಪೀರಿಯನ್ಸೇ ಮಾತಾಡುತ್ತೆ, ನಾವೇನು ಹೇಳಂಗಿಲ್ಲ. ಆ ಫೈರ್ ಎಸ್ಪೆಷಲಿ ಆ್ಯಕ್ಷನ್ ತೆಗಿಬೇಕಾದ್ರೆ ನಮಗೂ ಆ್ಯಸ್ ಎ ಡೈರೆಕ್ಟರ್ ಒಂದು ಕಡೆ ಭಯ ಇರುತ್ತೆ, ಅಯ್ಯೋ ಏನು ಹೆಚ್ಚು ಕಮ್ಮಿ ಆಗದೆ ಇರಲ್ಲಪ್ಪ, ಎಲ್ಲ ದೇವ್ರನ್ನೂ ಕೇಳ್ಕೊಬಿಡ್ತಾ ಇರ್ತೀವಿ ಎಪಿಸೋಡ್ಸ್ ಹಾಕೊಂಡಾಗ. ಯಾವಾಗ ಮಾಸ್ಟರ್ ನಿಂತ್ಕೊಂಡು ಮುಂದೆ ಅದನ್ನು ಕಂಪೋಸ್ ಮಾಡ್ತಾ ಇರ್ತಾರೆ, ಒಂದು ಧೈರ್ಯ. ಯಾಕಂತಂದರೆ ಬೆಂಕಿ ಜೊತೆ ಫೈಟ್ಸ್ಗಳಿರ್ಬೋದು, ಅವ್ರು ಸಕ್ಸಸ್ಫುಲ್ಲಾಗಿ ಬ್ಲಾಕ್ ಬಸ್ಟರ್ ಫೈಟ್ಸ್ಗಳನ್ನ ಕಂಪೋಸ್ ಮಾಡಿದ್ದಾರೆ. ಇಲ್ಲಿ ನೋಡಿದಾಗಲೂ ತುಂಬ ಎಕ್ಸೈಟಿಂಗ್ ಅನ್ನಿಸ್ತಾ ಇತ್ತು ಆ್ಯಕ್ಷನ್ ಎಲಿಮೆಂಟ್ಸ್ಗಳು. And all the very best master, ನಿಮಗೆ ಆಲ್ the very best. ಏನು ಹೇಳೋದು, ನೀವು ಆಲ್ರೆಡಿ ಅಚೀವರು, ನಮಗೊಂದು ಅವಕಾಶ ಕೂಡ ಬರ್ಬೇಕು ನಿಮ್ಮ ಜೊತೆ ಕೆಲಸ ಮಾಡೋಕ್ಕಷ್ಟೇ. ಆ್ಯಂಡ್ ಎಂಟೈರ್ ಟೀಮ್ ಎಲ್ರಿಗೂ ಶುಭವಾಗಲಿ. ಎಲ್ಲರೂ ಕೂಡ Naa Ninna Bidalare ಚಿತ್ರವನ್ನು ದಯವಿಟ್ಟು 29ನೇ ತಾರೀಕು ರಿಲೀಸ್ ಆಗ್ತಾಯಿದೆ, ಥಿಯೇಟ್ರಿಗೆ ಬನ್ನಿ, ಮನೆ ಮಂದಿ ಜೊತೆ ಥಿಯೇಟ್ರಲ್ಲಿ ಈ ಸಿನಿಮಾ ನೋಡಿ, ಎಂಟೈರ್ ಟೀಮ್ನ ಬ್ಲೆಸ್ ಮಾಡಿ ಅಂತ ಕೇಳ್ಕೊತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Caste number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.